Hi hello, welcome back Soundarya YouTube channel. ಇವತ್ತಿನ ರೆಸಿಪಿ manthya mudde ಹಾಗೆ ಬೆಲ್ಲದ ನೀರು. ತುಂಬ ಅಂದರೆ ತುಂಬಾ ದೇಹಕ್ಕೆ ಒಳ್ಳೆಯದು, ಹಾಗೆ ತುಂಬ ತಂಪು ಕೂಡ. ಯಾರ್ಯಾರಿಗೆಲ್ಲ ಸೊಂಟ ಪೇನು, ಬ್ಯಾಕ್ ಪೇನು ಮತ್ತು ತುಂಬ ಬಾಡಿ ಹೀಟ್ ಆಗಿರುತ್ತಲ್ವ, ಅವರು ಇದು ಈ ಮುದ್ದೆ ಮಾಡ್ಕೊಂಡು ತಿಂದರೆ ತುಂಬಾ ತುಂಬಾ ಬೆನಿಫಿಟ್ ಸಿಗುತ್ತೆ. ಮೊದಲಿಗೆ ನಾನು ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಎರಡು ಮುದ್ದೆ ಆಗೋಷ್ಟು ನಾನು ಮಾಡ್ಕೋತಾ ಇದ್ದೀನಿ. ಈಗ ಒಂದು ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹಿಟ್ಟು ಹಾಕಿ ಅದು ಗಂಜಿ ಟೈಪ್ ಆಗಬೇಕು, ಹಾಗಾಗಿ ನಾನು ಸ್ವಲ್ಪ ಹಿಟ್ಟು ಹಾಕೋತಾ ಇದ್ದೀನಿ. ಅದು ಚೆನ್ನಾಗಿ ಕುದಿಬೇಕು. ಒಂದು ಎರಡು ಕುದಿ ಕುದ್ದಾದ್ಮೇಲೆ ಎರಡು ಮುದ್ದೆಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಿಟ್ಟು ನಾನು ಇಲ್ಲೊಂದು ಬೌಲ್ ತಗೊಂಡಿದ್ದೀನಿ. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಚೆನ್ನಾಗಿ ಒಂದು ರೌಂಡ್ ಅದು ಗಂಟು ಗಂಟು ಆಗಬಾರ್ದು ಅಂತ ನಾನು ಇವಾಗಲೇ ಕಲಿಸ್ಕೊತಾ ಇದ್ದೀನಿ. ನೀವು ಕೂಡ ಇದನ್ನು ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಈ ರೆಸಿಪಿ ಹಿಟ್ಟಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ಇನ್ಫಾರ್ಮ್ ಮಾಡ್ತೀನಿ. ಈಗ ನಾನು ಚೆನ್ನಾಗಿ ಅದು ಬೆಂದಿದೆ. ಈಗ ನಾನು ಒಂದು ರೌಂಡ್ ತಿರುಗಿಸ್ಕೊತೀನಿ. ಈಗ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ. ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ ಹಿಟ್ಟು. ಇನ್ನು ಸ್ವಲ್ಪ ಬೇಯಬೇಕು. ಲಿಡ್ನ ಕ್ಲೋಸ್ ಮಾಡಿ ಒಂದು five to ten minutes close ಮಾಡಿದ್ರೆ, ಲೋ ಫ್ಲೇಮಲ್ಲಿ ಇಟ್ಟಿದ್ರೆ ಅದು ಮುದ್ದೆ ಆಗೋಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನಿವಾಗ ಇನ್ನೊಂದು ಸಲ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಮುದ್ದೆ ಗಂಟು ಗಂಟಾಗಲ್ಲ, ಚೆನ್ನಾಗಿ ಮುದ್ದೆ ಮಾಡ್ಬೋದು. ಹಾಗಾಗಿ ಈಗ ನೋಡಿ ಒಂದು ಬೌಲಲ್ಲಿ ನೀರು ಇಟ್ಕೋತಾ ಇದ್ದೀನಿ. ನಾರ್ಮಲ್ ಮೆ ರಾಗಿ ಮುದ್ದೆ ಹೇಗೆ ಮಾಡ್ತೀವೋ ಸೇಮ್ ಅದೇ ಥರನೇ ಮಾಡೋದು. ಬಟ್ ಉಪ್ಪು ಏನು ಹಾಕಬಾರ್ದು. ಕೆಲವರು ಉಪ್ಪು ಹಾಕ್ತಾರೆ, ಆಮೇಲೆ ಎಣ್ಣೆ ಹಾಕ್ತಾರೆ, ಆ ಥರದ್ದು ಏನೂ ಹಾಕಂಗಿಲ್ಲ ಈ ಮುದ್ದೆಗೆ. ಈಗ ಒಂದು ಪ್ಲೇಟ್ಗೆ ನಾನು ಹಿಟ್ಟೆಲ್ಲ ಬೆಂದಿತ್ತಲ್ವ, ಅದನ್ನು ಒಂದು ಪ್ಲೇಟಿಗೆ ಈ ಥರ ನಾನು ನೀಟಾಗಿ ತಗೊಂಡು ಒಂದು ಸಣ್ಣ ಮುದ್ದೆ, ಒಂದು ಇಬ್ರಿಗಾಗಷ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಸೊ ಎರಡು ಮುದ್ದೆ ಅಷ್ಟೇ. ನೋಡಿ ನೀವು ಮಾಡ್ಕೊಂಡು ತಿನ್ನಿ. ಯಾರ್ಯಾರಿಗೆಲ್ಲ ಬೆನ್ಮೂಳೆ ಹಾಗೆ ಇಮ್ಯುನಿಟಿ ಬೂಸ್ಟ್ ಕಮ್ಮಿ ಇರೋರು ಮತ್ತು ಡಯಟ್ ಮಾಡೋರು ಅವ್ರಿಗೆಲ್ಲ ಇದು ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಮಾಲ್ ಯೂಟ್ಯೂಬರ್ನು ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೀವು ಕೂಡ ಯಾರ್ಯಾರೆಲ್ಲ ಇನ್ನೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಲ್ಲ, ನೀವು ಕೂಡ ಸ್ಟಾರ್ಟ್ ಮಾಡ್ಕೊಳ್ಳಿ. Because ಗೊತ್ತಿಲ್ಲ, ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ ತುಂಬಾ ದೊಡ್ಡದು. ನಾವು ಟೂ ತ್ರೀ ಬ್ಯಾಕ್ಸ್ ಇಂದನೇ ಟ್ರೈ ಮಾಡಿದರೆ ಇಷ್ಟೊತ್ತಿಗೆ ನಮಗೂ ದುಡ್ಡು ಬಂದಿರೋದು. ಸೊ ಸುಮಾರು ಜನ ಯೂಟ್ಯೂಬಿಂದ ಅರ್ನ್ ಮಾಡ್ತಾ ಇದ್ದಾರೆ ಮನೇಲೇ ಕುತ್ಕೊಂಡು. ಸೊ ಹಾಗಾಗಿ ನಾವು ಯೂಟ್ಯೂಬ್ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ನಾವು ಮನೇಲಿ ಎಲ್ಲ ರೀತಿಯೂ ಟ್ರೈ ಮಾಡ್ತೀವಲ್ವ, ಅದಕ್ಕೆ ಮಾಡ್ಕೊಂಡು ಮಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ಹೇಳ್ತಾ ಇದ್ದೀನಿ. ಒಂದೇ ಒಳ್ಳೆ ಕಂಟೆಂಟು ಹಾಗೆ ಒಳ್ಳೆ ರೀತಿಲಿ ವೀಡಿಯೋಸ್ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಬೆಳಿಬೋದು ಅಂತ ಹೇಳ್ತಾ ಯಾ ಮುದ್ದೆನ ಕಂಟಿನ್ಯೂ ಮಾಡೋಣ. ಈಗ ಆಲ್ಮೋಸ್ಟ್ ಒಂದು ಮುದ್ದೆ ಆಯಿತು, ಮತ್ತು ಇನ್ನೊಂದು ಮುದ್ದೆ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಚೆನ್ನಾಗಿ. ಎಲ್ಲರಿಗೂ ಆಲ್ಮೋಸ್ಟ್ ಮುದ್ದೆ ಮಾಡೋದು ಗೊತ್ತಿರುತ್ತೆ, ಹಾಗಾಗಿ ನಾನು ಡೀಟೇಲ್ ಆಗಿ ಏನು ತೋರ್ಸೋಕೆ ಹೋಗಿಲ್ಲ. ಈಗ ನಾನು ಬೆಲ್ಲದ ನೀರು ಮಾಡ್ಕೋತಾ ಇದ್ದೀನಿ. ಆ ಒಂದು ಟೀ ಕಪ್ಪಲ್ಲಿ ಒಂದು ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಎಷ್ಟು ಸ್ವೀಟ್ ಬೇಕೋ ನಮಗೆ ಒಂದು ಟೂ ಸ್ಪೂನು ತ್ರೀ ಸ್ಪೂನು ನಿಮ್ಗೆ ಎಷ್ಟು ಸ್ವೀಟ್ ಬೇಕು ನೋಡ್ಕೊಳ್ಳಿ, ಟೇಸ್ಟು ನೋಡ್ಕೊಂಡ್ಬಿಟ್ಟು ಒಂದು ತ್ರೀ ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಅದು ಒಂದು ಎರಡು ಮೂರು ಕುದಿ ಕುದಿಬೇಕು. ಮುದ್ದೆಗೆ ಯಾವುದೇ ನೀವು ಕಾ ನಾರ್ಮಲ್ಲಾಗಿ ಮಟನ್ ಸಾರು ಚಿಕನ್ ಸಾಂಬಾರಿಗೂ ನೀವು ತಿನ್ಬೋದು. ನಾನಿಲ್ಲಿ ಸ್ವೀಟ್ ಮಾಡ್ತಾ ಇದ್ದೀನಿ, ಮೆಂತ್ಯ ಕಹಿ ಅಲ್ವಾ, ಹಾಗಾಗಿ ಕಹಿಗೆ ಆಪೋಸಿಟ್ ಸ್ವೀಟ್ ಅಂತ ನಾನು ಬೆಲ್ಲದ ನೀರು ಮಾಡ್ಕೋತಾ ಇದ್ದೀನಿ. ಇದು ಮುಂಚೆ ನನಗೂ ಗೊತ್ತಿರಲಿಲ್ಲ, ಆಫ್ಟರ್ ಮ್ಯಾರೇಜ್ ನನಗೆ ಈ ರೆಸಿಪಿ ಗೊತ್ತಾಗಿದ್ದು. ಸ್ಟಾರ್ಟಿಂಗು ಸ್ಟಾರ್ಟ್ ಫಸ್ಟ್ ಫಸ್ಟ್ ತಿನ್ನೋಕ್ಕೆ ಸ್ವಲ್ಪ ಇಷ್ಟ ಆಗಲ್ಲ, ಆಮೇಲೆ ತುಂಬಾ ರುಚಿಯಾಗಿರುತ್ತೆ. ಯಾ ನಮ್ಮ ಮುದ್ದೆ ರೆಡಿ ಆಯಿತು, ನೀವು ಮಾಡ್ಕೊಳ್ಳಿ ತಿನ್ಕೊಳ್ಳಿ ಅಂತ ಹೇಳ್ತಾ, ಈ ರೆಸಿಪಿ ನಿಮಗೆ ಹಿಟ್ಟು ಯಾವ ಥರ ಮಾಡಬೇಕು ಅಂತ ರೆಸಿಪಿ ಬೇಕಂದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ, ನಾನು ರೆಸಿಪಿನ ವೀಡಿಯೋ ಹಾಕಿ ಮಾ ಹಿಟ್ಟು ಯಾವ ಥರ ಮಾಡೋದು ಅಂತ ಹಾಕ್ತೀನಿ.
ಹ್ಮ್ ತುಪ್ಪ ಅದು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ.
ಪ್ರಾಮಿಸ್ ಸೋಸ್ತಾ ಇವಾಗ ನೋಡು.
Thank you.